ಓಂ ಭಾಸ್ಕರಾಯ ನಮಃ, ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಸೂರ್ಯ ಹದಿನೈದನೇ ತಾರೀಕು ಜೂನ್ ಮಿ ವೃಷಭ ರಾಶಿಯಿಂದ ಮಿಥುನ ರಾಶಿ ಪ್ರವೇಶ ಆಗ್ತಾ ಇದೆ. ಸೊ ಹದಿನಾರನೇ ತಾರೀಕು ಜುಲೈವರೆಗೂ ಕೂಡ ಸೂರ್ಯ ಮಿಥುನ ರಾಶಿನಲ್ಲಿ ಪ್ರತಿಯೊಂದು ಲಗ್ನಕ್ಕೂ ಫಲ ಕೊಡ್ತಾನೆ. ಯಾರಿಗೆ ಸೂರ್ಯ ದಶಾಭುಕ್ತಿಗಳಲ್ಲಿ ನಡೀತಾ ಇರುತ್ತೋ, ಅಂತರ್ಭುಕ್ತಿಗಳಲ್ಲಿ ನಡೀತಾ ಇರುತ್ತೋ, ನಾವು ಹೇಳ್ತಕ್ಕಂಥ ಫಲ ನಿಮ್ಗೆ ಅಪ್ಲೈ ಆಗುತ್ತೆ. ಎಲ್ಲೂ ನಡೀತಾ ಇಲ್ಲ, ನಾವು ಹೇಳ್ತಕ್ಕಂಥ ಫಲ ನಿಮಗೆ ಅಪ್ಲೈ ಆಗಲ್ಲ. ಸೊ ನಮಗೆ ಟ್ರಾನ್ಸಿಟ್ ಗ್ರಹಗಳು ಬಹಳಷ್ಟು ಹೆಲ್ಪ್ ಮಾಡ್ತವೆ. ಹೆಲ್ಪ್ ಜಾತಕದಲ್ಲಿ ಕೆಲವು ಫಲ ಇಲ್ಲ ಅಂದರೆ ಗೋಚಾರದಲ್ಲಿ ಕೊಟ್ಟು ಸ್ವಲ್ಪ ಸಮಾಧಾನ ಮಾಡ್ತವೆ. ಜಾತಕ ಚೆನ್ನಾಗಿದ್ರೂ ಕೂಡ ಗೋಚಾರ ಚೆನ್ನಾಗಿಲ್ಲ ಅಂದಾಗ ಸ್ವಲ್ಪ ಮಟ್ಟಿಗೆ ಎಫೆಕ್ಟ್ ಮಾಡ್ತವೆ. ನಮಗೆ ಜಾತಕ ಪ್ಲಸ್ ಗೋಚಾರ ಎರಡೂ ಚೆನ್ನಾಗಿತ್ತು ಅಂದರೆ ಒಂಥರ ಅದೃಷ್ಟ ಅಂತ ಕರಿತೀವಿ, ಲಾಭಕರ ಅಂತ ಕರಿತೀವಿ. ಎರಡು ಯಾರಿಗೆ ಚೆನ್ನಾಗಿರುತ್ತೆ ಆ ಟೈಮಲ್ಲಿ ಬಹಳಷ್ಟು ಚೆಕ್ ಮಾಡ್ಕೋಬೋದು. ಎಷ್ಟು ಅದೃಷ್ಟ ಬಂದಿರುತ್ತೆ ಅಂದರೆ ಅದು ದುಡ್ಡಿನಲ್ಲಿ ಅದೃಷ್ಟ ಆಗಿರ್ಬೋದು, ಜಾಬಲ್ಲಿ ಅದೃಷ್ಟ ಆಗಿರ್ಬೋದು, ಇಲ್ಲ ಹುಡುಕ್ತಕ್ಕಂಥ ಪಾರ್ಟ್ನರ್ ಅಂದ್ಕೊಂಡಂಗೆ ಸಿಕ್ಕಿದ್ರು. ಸೊ ಜಾತಕ ಪ್ಲಸ್ ಗೋಚಾರ ಇಂಪ್ಯಾಕ್ಟ್ ಮಾಡುತ್ತೆ. ನಮ್ಮ ಆಸೆಯನ್ನು ಪೂರ್ಣ ಮಾಡ್ಕೊಳ್ಳೋಕ್ಕೆ ದಶಾಭುಕ್ತಿಗಳಲ್ಲಿ ಹನ್ನೊಂದು ಬೇಕೇ ಬೇಕು. ಯಾರಿಗೆ ಹನ್ನೊಂದಿರಲ್ಲ ಅವರ ಆಸೆಗಳು ಕಡಿಮೆ ಪೂರೈಸ್ತಕ್ಕಂಥದ್ದು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ನನಗೇನೋ ಎಕ್ಸ್ಪೆಕ್ಟೇಷನ್ಸ್ ಇದೆ, ನನಗೆ ಪೂರ್ತಿ ಆಗ್ತಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿಲ್ಲ ಲೈಫು ಅಂತಾರಲ್ಲ, ಹನ್ನೊಂದನೇ ಮನೆ ಕಡಿಮೆ. ಹನ್ನೊಂದಿದ್ರೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಆದರೆ ಅಲ್ಲೂ ಸ್ವಲ್ಪ ಅದೃಷ್ಟನ ಹಿಡಿದುಕೊಳ್ತಕ್ಕಂಥದ್ದು ನೆಗೆಟಿವ್ ಕಾಂಬಿನೇಷನ್ಸ್ ಅಂತ ಕರಿತೀವಿ. ಸೊ ನಮಗೆ ಗ್ರಹಗಳು ಎಲ್ಲವೂ ಅಷ್ಟೇ, ಅದರ ಫಲ ಅದು ಕೊಟ್ಬಿಡುತ್ತೆ. ಯಾವುದೇ ಪಾಪಗ್ರಹ ಆದರೂ ಸರಿ, ಪುಣ್ಯಗಾದ ಪುಣ್ಯಗ್ರಹ ಆದರೂ ಸರಿ ಕೊಟ್ಟೆ ಕೊಡ್ತಾರೆ. ಕಾರಕಗಳು ಏನು ಮಾಡ್ತವೆ ಅಂದರೆ ಆ ವ್ಯಕ್ತಿತ್ವದಲ್ಲಿ ಡಿಫ್ರೆನ್ಸ್ ಮಾಡ್ತಕ್ಕಂಥದ್ದು. ಈಗ ಎಕ್ಸಾಂಪಲ್ ಸೂರ್ಯ ಸ್ವಲ್ಪ ಅಹಂನ ಕೊಡ್ತಾನೆ. ಒಬ್ಬರು ಸಾಫ್ಟಾಗಿ ಮಾತಾಡ್ತಾರೆ ಕರೆಕ್ಟಾಗಿ, ಒಬ್ಬರು ಏನೋ ಎಗರಾಡ್ಕೊಂಡು ಮಾತಾಡ್ತಾರೆ ಅಂತಾರಲ್ಲ, ಇವರು ಹೇಳೋದು ಸತ್ಯನೇ, ಇವರು ಹೇಳೋದು ಸತ್ಯನೇ. ಆ ಹೇಳ್ತಕ್ಕಂಥ ವ್ಯಕ್ತಿತ್ವದಲ್ಲಿ ಸ್ವಲ್ಪ ಡಿಫ್ರೆನ್ಸ್ ತರ್ತಕ್ಕಂಥದ್ದು ಈ ಒಂಬತ್ತು ಗ್ರಹಗಳ ಕಾರಕತ್ವಗಳು. ನಾವು ಇದನ್ನೇ ದೇಶಕ್ಕೆ ಅಪ್ಲೈ ಮಾಡಿ ಹೇಳೋದು. ಯಾವ್ಯಾವ ಗ್ರಹಗಳ ಕಾರಕತ್ವ ಯಾವ ಮನೇಲಿ ಕೂತಿದೆಯೋ ಆ ರೀತಿ ಸಮಸ್ಯೆಗಳು ಅಥವಾ ಲಾಭಗಳು ಹೆಚ್ಚಾಗುತ್ತೆ. ಅದು ನಮ್ಮ ಜಾತಕದಲ್ಲಿ ಇಂಪ್ಯಾಕ್ಟ್ ಆದಾಗ ಸೊ ಇಂಪ್ಯಾಕ್ಟ್ ಜೋರಾಗಿ ಮಾಡುತ್ತೆ ಯಾವ್ಯಾವ ರೀತಿ ಲಾಭ ನಷ್ಟನ ಜಾತಕದಲ್ಲಿ. ಓಕೆ, ಇವಾಗ ಹನ್ನೆರಡು ಲಗ್ನನೂ ನೋಡ್ಕೊಂಡು ಹೋಗ್ಬೋಣ ಹೇಗಿದೆ ನಿಮ್ಮ ಫಲ ಈ ಒಂದು ತಿಂಗಳು. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಎಜುಕೇಷನ್ ಅಷ್ಟು ಚೆನ್ನಾಗಿಲ್ಲ, ಕಾನ್ಸಂಟ್ರೇಷನ್ ತಪ್ಪತಕ್ಕಂಥ ತೋರಿಸ್ತಾ ಇದೆ. ಜಾಬಲ್ಲಿರೋರಿಗೆ ಸ್ವಲ್ಪ ಟೆನ್ಷನ್ ಟೈಮು ಮೀಡಿಯಮ್ ಆಗಿದೆ, ಎಫರ್ಟ್ಸ್ ಜಾಸ್ತಿ ಹಾಕಬೇಕು. ಬಿಸ್ನೆಸ್ಸಲ್ಲಿರೋರಿಗೆ ಹಣ ಕಡಿಮೆ, ತುಂಬ ಎಫರ್ಟ್ ಹಾಕಬೇಕು, ಆದರೂ ಹಣ ಕಡಿಮೆ ಬರ್ತಾ ಇರುತ್ತೆ. ಎಷ್ಟೇ ಎಫರ್ಟ್ ಹಾಕಿ ಟೆನ್ಷನ್ ಬಿಡಲ್ಲ, ಆದರೆ ಸಾಧಾರಣವಾಗಿ ಹಣ ಬರ್ತಕ್ಕಂಥದ್ದು. ಹಾಗೆ ಮದುವೆ ಜೀವನದಲ್ಲಿ ಮಾತುಕತೆಯಿಂದ ಕೆಲವು ಸಮಸ್ಯೆ ಬರ್ಬೋದು, ಸ್ವಲ್ಪ ಮೇಂಟೈನ್ ಮಾಡ್ಕೊಳ್ಳಿ. ಹೊಸ ವಧುವರನ್ನು ಹುಡುಕ್ತಾ ಇದ್ದರೆ ಮಾತುಕತೆ ಆಗ್ತಾ ಇರುತ್ತೆ, ಬಟ್ ಕ್ಯಾನ್ಸಲ್ ಆಗ್ತಾ ಇರುತ್ತೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಅಂತ ಏನು ಮೇಜರ್ ಇಶ್ಯೂಸ್ ಇಲ್ಲ ಮೇಷ ಲಗ್ನಕ್ಕೆ. ನೆಕ್ಸ್ಟ್ ಹಾಗೆ ವೃಷಭ ಲಗ್ನ. ವೃಷಭ ಲಗ್ನದವರಿಗೆ ಎಜುಕೇಷನ್ ಉತ್ತಮವಾಗಿದೆ, ಜಾಬಲ್ಲಿರೋರ್ಗೂ ಕೂಡ ಸಾಧಾರಣದಲ್ಲಿ ಉತ್ತಮವಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಲಂಸಮ್ ಬರ್ತಕ್ಕಂಥದ್ದು, ರೊಟೇಷನ್ ತುಂಬ ಚೆನ್ನಾಗಾಗುತ್ತೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ತುಂಬ ಖುಷಿಯಾದ ವಾತಾವರಣ. ಮದುವೆ ಜೀವನದಲ್ಲಿ ಜಗಳಗಳಿದ್ರೆ ಕಡಿಮೆ ಆಗಿಬಿಡುತ್ತೆ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ತುಂಬ ಅದ್ಭುತ ಟೈಮ್ ಅಂತ ಹೇಳ್ಬೋದು. ಮದುವೆ ಸೆಟ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟು ಮಿಥುನ ಲಗ್ನ. ಮಿಥುನ ಲಗ್ನದವರಿಗೆ ಎಜುಕೇಷನ್ ಫೋಕಸ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಫೋಕಸ್ ಮಾಡ್ದೇ ಮಾರ್ಕ್ಸ್ ಕಡಿಮೆ ಆಗ್ಬೋದು. ಸ್ವಲ್ಪ ನಾನು ಅನ್ನೋ ಅಹಂ ವಿಪರೀತ ಆಗ್ತಕ್ಕಂಥದ್ದು, ಜಗಳಕ್ಕೆ ಹೋಗ್ತಕ್ಕಂಥದ್ದು ಮಿಥುನ ಲಗ್ನದವರು ಎಲ್ಲರ ಜೊತೆ. ಸ್ವಲ್ಪ ಏ ನಾನು ತಗೊಂಡಿರೋ ಡಿಸಿಷನ್ನೇ ಕರೆಕ್ಟು, ನಾನು ಅಂದ್ಕೊಂಡಿರೋದೇ ಕರೆಕ್ಟು, ಸೊ ಈ ರೀತಿ ಅಹಂ ತೋರಿಸ್ತಕ್ಕಂಥದ್ದು ಎಲ್ಲದಕ್ಕೂ ತೋರಿಸ್ತಾ ಇದೆ. ಬಟ್ ಅದು ಒಳ್ಳೆಯದಕ್ಕೆ ಡಿಸಿಷನ್ ತೊಗೊಂಡಿದ್ರೆ ಅಹಂ ಒಳ್ಳೆಯದೇ ಆಗುತ್ತೆ, ಕೆಟ್ಟದಕ್ಕೆ ತೊಗೊಂಡಿದ್ರೆ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು. ಜಾಬಲ್ಲಿರ್ತಕ್ಕಂಥವ್ರಿಗೆ ಅಷ್ಟು ಚೆನ್ನಾಗಿಲ್ಲ, ಎಷ್ಟೇ ಸೆಲ್ಫ್ ಎಫರ್ಟ್ ಹಾಕಿದರೂ ಲಾಭಾಂಶ ಇಲ್ಲ, ಮೀಡಿಯಮ್. ಬಿಸ್ನೆಸ್ ಮಾಡೋರಿಗೆ ಲಾಭ ಕಡಿಮೆ, ಸೆಲ್ಫ್ ಎಫರ್ಟ್ ಹಾಕಲೇಬೇಕು ದುಡ್ಡು ಬರಬೇಕು ಅಂದರೆ, ಆದರೆ ಅದು ಸೆಲ್ಫ್ ಎಫರ್ಟಿಗೆ ತಕ್ಕಂತೆ ದುಡ್ಡು ಹೆಚ್ಚಾಗಿ ಬರಲ್ಲ. ಮದುವೆ ಜೀವನ ಸಪ್ರೇಷನ್ ತೋರಿಸ್ತಾ ಇದೆ, ಗಲಾಟೆ ತೋರಿಸ್ತಾ ಇದೆ, ಹಿಂಸೆ ತೋರಿಸ್ತಾ ಇದೆ, ಸ್ವಲ್ಪ ಕೇರ್ಫುಲ್ಲಾಗಿರಿ. ಹೊಸ ವಧುವರನ್ನು ಹುಡುಕ್ತಾ ಇದ್ದರೆ ಮುರಿದು ಬೀಳ್ತಕ್ಕಂಥದ್ದು ಸಂಬಂಧಗಳು, ಯಾವುದು ಚೆನ್ನಾಗಿಲ್ಲ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಎಜುಕೇಷನ್ ಅಷ್ಟು ಚೆನ್ನಾಗಿಲ್ಲ, ಓದಿದ್ದೆಲ್ಲ ಮರ್ತೋಗುತ್ತೆ, ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬರೋದಿಲ್ಲ. ಸ್ವಲ್ಪ ಟೆನ್ಷನ್ ಟೈಮ್ ಅಂತ ಹೇಳ್ಬೋದು ಕರ್ಕಾಟಕ ಲಗ್ನದವ್ರಿಗೆ. Any time tension tension tension. ಜಾಬಲ್ಲಿರ್ತಕ್ಕಂಥವ್ರಿಗೆ pressure ಜಾಸ್ತಿ ಆಗುತ್ತೆ. ವಿದೇಶಕ್ಕೆ ಹೋಗ್ತಕ್ಕಂಥವ್ರಿಗೆ ಸೂಪರ್ ಟೈಮ್. ನಾನು ವಿದೇಶಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀನಿ ಅಂದರೆ ಅನುಕೂಲಕರವಾಗಿರ್ತಕ್ಕಂಥ ಟೈಮ್. ಬಿಸ್ನೆಸ್ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ, ಕೇರ್ಫುಲ್ಲಾಗಿರಿ. ಜಾತಕದಲ್ಲಿ ಸೆವೆಂಟಿ ಪರ್ಸೆಂಟ್ ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ, ಇಲ್ಲಿ ಗೋಚಾರದಲ್ಲಿ ಲಾಸ್.
ಹಾಗೆ ಮದುವೆ ಜೀವನ ಫಿಫ್ಟಿ ಫಿಫ್ಟಿ, ಗಲಾಟೆ ಸೆಪ್ರೇಷನ್ ಹಂತಕ್ಕೆ ಹೋಗ್ತಾ ಇರುತ್ತೆ, ಮತ್ತೆ ಎಳೆದಾಡುತ್ತೆ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಸಿಕ್ಕಾಪಟ್ಟೆ ಆಫರ್ಸ್ ಬರುತ್ತೆ, ಎಲ್ಲ ಕ್ಯಾನ್ಸಲ್ ಕ್ಯಾನ್ಸಲ್ ಕ್ಯಾನ್ಸಲ್. ಆರೋಗ್ಯ ಚೆನ್ನಾಗಿಲ್ಲ, ಸ್ವಲ್ಪ ತಲೆನೋವು ಹೆಚ್ಚಾಗ್ತಕ್ಕಂಥದ್ದು, ಹೀಟ್ ಜಾಸ್ತಿ ಆಗ್ತಕ್ಕಂಥದ್ದು, ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ನೆಕ್ಸ್ಟು ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಲಾಭಕರವಾಗಿರ್ತಕ್ಕಂಥ ಟೈಮು. ಎಜುಕೇಷನ್ ಸೆಲ್ಫ್ ಎಫರ್ಟ್ ಹಾಕಿದ್ರ ಹೈಲಿ ಲಾಭ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗೋ ಸಾಧ್ಯತೆ ಇದೆ. ಬಟ್ ಸೆಲ್ಫ್ ಎಫರ್ಟ್ ಹಾಕಿ ಕೇಳಿ ಅಲ್ಲೇನಾದರೂ ಒಂದು ಮಾಡಿದರೆ, ಎಫರ್ಟ್ ಹಾಕಿ ನಾನು ಬೇರೆ ಕಂಪ್ನಿಗೆ ಹೋಗಲ್ಲ, ಇಲ್ಲೇ ಇರ್ತೀನಿ, ಪ್ರಮೋಷನ್ ಕೊಡ್ತೀನಿ ಅಂತ ಸೆಲ್ಫ್ ಎಫರ್ಟ್ ಹಾಕಿದರೆ, ಮಾತುಕತೆ ಮಾಡಿದರೆ ಸಿಗ್ತಕ್ಕಂಥ ತೋರಿಸ್ತಾ ಇದೆ. ಬಿಸ್ನೆಸ್ಸು ಸಿಕ್ಕಾಪಟ್ಟೆ ದುಡ್ಡು ಸೆಲ್ಫ್ ಎಫರ್ಟ್ ಹಾಕಿದರೆ. ಮದುವೆ ಜೀವನ ಗಲಾಟೆಯಲ್ಲಿ ಜಯ. ತುಂಬ ಗಲಾಟೆಗೆ ಹೋಗಲ್ಲ, ಸಣ್ಣ ಪುಟ್ಟ ಗಲಾಟೆನಲ್ಲೇ ನಾನು ಗೆದ್ದೆ ಅನ್ನೋ ಭಾವನೆಗಳು ಹೆಚ್ಚಾಗಿರುತ್ತೆ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಆಫರ್ಸ್ ಸಿಕ್ಕಾಪಟ್ಟೆ ಇರುತ್ತೆ, ಡಿಸಿಷನ್ ತೊಗೊಳೋದ್ರಲ್ಲಿ ಕನ್ಫ್ಯೂಷನ್ನು, ಬಟ್ ತೊಗೊಂಡ್ರೆ ಲಾಭ ಆಗುತ್ತೆ, ಬಟ್ ಮೀಡಿಯಮ್. ಆರೋಗ್ಯ ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್ ಆರೋಗ್ಯ ಸಿಂಹಲಗ್ನ. ನೆಕ್ಸ್ಟು ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಎಜುಕೇಷನ್ ಅದ್ಭುತವಾಗಿದೆ, ಸ್ವಲ್ಪ ಮಾರ್ಕ್ಸ್ ಕಡಿಮೆ ಆಗ್ಬೋದು, ಒಟ್ಟೋಕೆ. ಜಾಬ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗುತ್ತೆ, ಲಾಭ ಕಡಿಮೆ, ತುಂಬ ಹೊಗಳ್ತಾರೆ, ಪ್ರಮೋಷನ್ ಕೊಡಲ್ಲ, ಸ್ಯಾಲ್ರಿ ಜಾಸ್ತಿ ಮಾಡಲ್ಲ ಅಂತಾರಲ್ಲ ಹಂಗೆ ಇದು. ಬಿಸ್ನೆಸ್ ಮಾಡೋರಿಗೆ ದುಡ್ಡು ಬರುತ್ತೆ, ಅಷ್ಟೇ ಇನ್ವೆಸ್ಟ್ಮೆಂಟು ಅಷ್ಟೇ ಖರ್ಚು. ಮದುವೆ ಜೀವನ ಸಿಕ್ಕಾಪಟ್ಟೆ ಹೀಗೋ ಕ್ಲ್ಯಾಶು, ಸೆಪ್ರೇಷನ್ಗೆ ಹೋಗೋ ಸಾಧ್ಯತೆ, ಗಲಾಟೆ. ಮದುವೆಗೆ ಹುಡುಕ್ತಾ ಇದ್ದರೆ ಸಂಬಂಧ ಮುರಿದು ಬೀಳುತ್ತೆ ಸ್ಟೇಟಸ್ ವಿಚಾರದಲ್ಲಿ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ಕನ್ಯಾ ಲಗ್ನ, ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಟೈಮು, ಮಾಮೂಲಿ ಎಜುಕೇಷನ್ ಗುಡ್ ಟೈಮ್. ಜಾಬಲ್ಲಿ ಇರ್ತಕ್ಕಂಥವ್ರಿಗೆ ಮೀಡಿಯಮ್ ಗುಡ್, ಜಾಬ್ ಚೇಂಜ್ ಮಾಡೋರಿಗೆ ಎಕ್ಸಲೆಂಟ್. ಹಾಗೆ ಬಿಸ್ನೆಸ್ ಮಾಡೋರಿಗೆ ಹಣ ದೈವ ಇಚ್ಛೆ ಪ್ರಕಾರ ಬರ್ತಕ್ಕಂಥದ್ದು, ಅಂದರೆ ಮೀಡಿಯಮ್ ಅಂತ ಬಂದಿದೆ, ಮೀಡಿಯಮ್ ಲಾಭ, ದೈವ ಇಚ್ಛೆಯಾದಲ್ಲಿ ಹೆಚ್ಚು ಲಾಭ ಅಂತ. ಸಪೋರ್ಟ್ ಸಿಸ್ಟಮ್ ಹೆಚ್ಚಾಗಿ ಬರುತ್ತೆ ದುಡ್ಡು ಕಾಸಲ್ಲಿ. ಮದುವೆ ಜೀವನ ಖುಷಿಯಾದ ವಾತಾವರಣ, ಹಿರಿಯರಿಂದ ಬುದ್ಧಿವಾದದಿಂದ ಮದುವೆ ಏನಾರ ಸಮಸ್ಯೆ ಇದ್ದರೆ ಸರಿ ಹೋಗ್ಬಿಡುತ್ತೆ. ಅಥವಾ ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಹಿರಿಯರಿಂದ ಮದುವೆ ಸೆಟ್ಟಾಗಿ ಫಿಕ್ಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ತುಲಾಲಗ್ನ, ಎಕ್ಸಲೆಂಟ್ ಆರೋಗ್ಯ. ಸ್ವಲ್ಪ ಟ್ರಿಪ್ಗಳ ಎಂಜಾಯ್ಮೆಂಟ್ ಜಾಸ್ತಿ, ಓಡಾಟ ಜಾಸ್ತಿ. ನೆಕ್ಸ್ಟು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಅಬ್ಸ್ಟೆಕಲ್ಸ್ ಜಾಸ್ತಿ, ಎಜುಕೇಷನ್ ಅಬ್ಸ್ಟೆಕಲ್, ಓದಲ್ಲ ಕರೆಕ್ಟಾಗಿ, ಇಷ್ಟಪಟ್ಟು ಓದಿದ್ರೆ ಎಲ್ಲೋ ಹೋಗ್ತೀರಾ, ಇಷ್ಟಪಟ್ಟಕ್ಕೆ ಸ್ವಲ್ಪ ಅಬ್ಸ್ಟೆಕಲ್ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಅವಮಾನ ಅಪವಾದ ಹೆಚ್ಚಾಗುತ್ತೆ, ಲಾಸ್ಟಲ್ಲಿ ಸರಿ ಹೋಗುತ್ತೆ, ಬಟ್ ನೋವಿನ ಟೈಮ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಕಾಂಪಿಟೇಷನು ಸ್ವಲ್ಪ ಲಾಸ್ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಗಲಾಟೆ, ತಾತ್ಕಾಲಿಕ ಸಪ್ರೇಷನ್ಗಳು ತೋರಿಸ್ತಾ ಇದೆ, ಸೈಲೆಂಟಾಗಿರಿ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಸೆಟೇ ಆಗಲ್ಲ. ನೀವೇನೋ ಆ ಫ್ಯಾಮಿಲಿ ಬಗ್ಗೆ ಕೇಳ್ಕೊಳಕ್ಕೆ ಹೋಗ್ತೀರಾ ಇನ್ನೊಬ್ಬರ ಹತ್ರ ಅಂದರೆ ಅವ್ರು ಇನ್ನೊಂದು ಹೇಳಿ ಕ್ಯಾನ್ಸಲ್ ಮಾಡಾಕ್ತಾರೆ. ಸೊ ಏನೋ ಒಂದು ಆ ಫ್ಯಾಮಿಲಿ ಸಮಸ್ಯೆನೋ ನಿಮ್ಮ ಸಮಸ್ಯೆನೋ ನೀವು ಕ್ಯಾನ್ಸಲ್ ಮಾಡ್ತೀರಾ, ಇಲ್ಲ ಅವ್ರು ಕ್ಯಾನ್ಸಲ್ ಮಾಡ್ತಾರೆ.
ಆರೋಗ್ಯನೂ ಚೆನ್ನಾಗಿಲ್ಲ ವೃಶ್ಚಿಕ ಲಗ್ನ, ಸ್ವಲ್ಪ ಡೇಂಜರಸ್ ಟೈಮ್, ಸ್ವಲ್ಪ ತಲೆನೋವು ಹೆಚ್ಚಾಗ್ತಕ್ಕಂಥದ್ದು, ಕಣ್ಣಿನ ಸಮಸ್ಯೆಗಳು ಬರ್ಬೋದು, ಹೆಚ್ಚಾಗಿ ತೋರಿಸ್ತಾ ಇದೆ. ಹಾರ್ಟ್ ರಿಲೇಟೆಡ್ ಇಶ್ಯೂಸು ಕೂಡ ತೋರಿಸ್ತಾ ಇದೆ ವೃಶ್ಚಿಕ ಲಗ್ನ. ನೆಕ್ಸ್ಟು ಧನುರ್ ಲಗ್ನ. ಧನುರ್ ಲಗ್ನದವರಿಗೆ ಎಜುಕೇಷನ್ ಮೀಡಿಯಮ್ ಗುಡ್, ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟಾಗಿದೆ, ಬಿಸ್ನೆಸ್ ಮಾಡೋರ್ಗೂ ಕೂಡ ಅದ್ಭುತವಾಗಿರ್ತಕ್ಕಂಥದ್ದು, ಮದುವೆ ಜೀವನದಲ್ಲಿ ಎಕ್ಸಲೆಂಟ್, ಪ್ರೀತಿ ಬಾಂಧವ್ಯ ಜಾಸ್ತಿ ಆಗುತ್ತೆ. ಮದುವೆಗೆ ಹುಡುಕ್ತಾ ಇರೋರಿಗೆ ಸ್ವಲ್ಪ ಅಂದ್ಕೊಂಡಂಗೆ ವಧುವರ ಸಿಕ್ಕಿ ಮದುವೆ ಫಿಕ್ಸ್ ಆಗ್ತಕ್ಕಂಥದ್ದು ಗೋಚಾರ ರೀತಿ ತೋರಿಸ್ತಾ ಇದೆ. ನಿಮ್ಮ ದಶಾಭುಕ್ತಿ ಸಪೋರ್ಟ್ ಮಾಡಿಬಿಟ್ರೆ ಈಸಿಯಾಗಿ ಆಗ್ಬಿಡುತ್ತೆ. ಅಲ್ಲಿ ಚೆನ್ನಾಗಿಲ್ಲ ಅಂದಾಗ ತರ್ಟಿ ಪರ್ಸೆಂಟ್ ಗೋಚಾರ ಕೊಟ್ಟೆ ಕೊಡುತ್ತೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ, ಅಂತ ಏನು ಮೇಜರ್ ಇಶ್ಯೂಸ್ ಇಲ್ಲ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ತೀರಾ. ಜಾಬಲ್ಲಿರ್ತಕ್ಕಂಥವ್ರಿಗೆ ಚೆನ್ನಾಗಿದೆ, ಸಣ್ಣ ಪುಟ್ಟ ಅಡಚಣೆ, ಅವಮಾನ ಅಪವಾದ ಲೈಟಾಗಿರುತ್ತೆ, ಬಟ್ ಮೇಜರಲ್ಲಿ ಗುಡ್ಡೆ. ಜಾಬು ಎಕ್ಸಲೆಂಟ್ ಆಗುತ್ತೆ, ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗಂತೂ ದುಡ್ಡೋ ದುಡ್ಡು, ಬಟ್ ಅದು ಕೋಪದಿಂದ ಇರಿಟೇಷನಿಂದ ದುಡ್ಡುಗಳು ರೊಟೇಷನ್ಸ್ ಆಗುತ್ತೆ. ಮದುವೆ ಜೀವನ dangerous time, separation, court case, police ಸ್ಟೇಷನ್ಗೆ ಹೋಗೋ ಸಾಧ್ಯತೆ. ಹೊಸ ವಧುವರನ್ನು ಹುಡುಕ್ತಾ ಇದ್ದರೆ ಮುರಿದು ಬೀಳೋ ಸಾಧ್ಯತೆ ಸಂಬಂಧಗಳು. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಸ್ವಲ್ಪ ಹಾರ್ಟ್ ಇಶ್ಯೂಸು, ತಲೆನೋವು, ಗ್ಯಾಸ್ಟ್ರಿಕ್ಕು ಜಾಸ್ತಿ ಕಾ ಜಾಸ್ತಿ ಆಗ್ತಕ್ಕಂಥ ತೋರಿಸ್ತಾ ಇದೆ. ನೆಕ್ಸ್ಟು ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎಜುಕೇಷನ್ ಸೋಂಬೇರಿತನ ಹೆಚ್ಚಾಗುತ್ತೆ, ಬಟ್ ಲೇಸಿನೆಸ್ ಬಿಟ್ಟರೆ ಎಕ್ಸಲೆಂಟ್ ಎಜುಕೇಷನ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಕಿರಿಕಿರಿ ಹೆಚ್ಚು, ಜಾಬ್ ಹುಡುಕ್ತಿರೋರಿಗೆ ಕರೆಕ್ಟಾಗಿ ಜಾಬ್ ಸಿಗಲ್ಲ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಕರೆಕ್ಟಾಗಿ ರೊಟೇಷನ್ಸ್ ಆಗಲ್ಲ, ಫಿಫ್ಟಿ ಫಿಫ್ಟಿ, ಒಂದಿನ ಬಂದರೆ ಇನ್ನೊಂದು ನಾಲ್ಕು ದಿನ ಹಾಗೆ ಬಿದ್ದಿರುತ್ತೆ ಅಂತಾರಲ್ಲ, ಸೊ ಆ ರೀತಿ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನ ಅತಿ ಹೆಚ್ಚು ಪ್ರೀತಿಯಿಂದ ಎಕ್ಸಲೆಂಟಾಗಿರ್ತಕ್ಕಂಥ ತೋರಿಸ್ತಾ ಇದೆ. ಸಣ್ಣ ಪುಟ್ಟ ಅತಿಯಾದ ಪ್ರೀತಿಯಿಂದ ಗಲಾಟೆ ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ತೋರಿಸ್ತಾ ಇದೆ ಅಷ್ಟೇ, ಮೇಜರ್ ಇಶ್ಯೂಸ್ ಏನಿಲ್ಲ. ಲವ್ ಮ್ಯಾರೇಜ್ ಆಗೋರ್ಗೆ ಎಕ್ಸಲೆಂಟ್ ಟೈಮ್, ಎಕ್ಸಲೆಂಟ್ ಟೈಮ್, ಅಥವಾ ಲವ್ವಲ್ಲಿ ಬೀಳೋರಿಗೆ ಇದು ಗುಡ್ ಟೈಮ್. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಕುಂಭಲಗ್ನ, ಎಕ್ಸಲೆಂಟ್ ಆರೋಗ್ಯ. ನೆಕ್ಸ್ಟ್ ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಎಜುಕೇಷನ್ ತುಂಬ ಚೆನ್ನಾಗಿದೆ. ಜಾಬಲ್ಲಿರೋರಿಗೆ ಸ್ವಲ್ಪ ಸಣ್ಣ ಪುಟ್ಟ ಆಲಸ್ಯ ಹೆಚ್ಚಾಗಿರುತ್ತೆ. ಬಿಸ್ನೆಸ್ ಮಾಡೋರಿಗೆ ನಾರ್ಮಲಾಗಿ ಹಣ ರೊಟೇಷನ್ ಆಗುತ್ತೆ. ಮದುವೆ ಜೀವನದಲ್ಲಿ ಪ್ರೀತಿ ಕಡಿಮೆ ಆಗುತ್ತೆ, ಗಲಾಟೆ ಜಾಸ್ತಿ ಆಗುತ್ತೆ, ಮನೆಯವ್ರ ಜೊತೆ ಜಗಳ ಜಾಸ್ತಿ. ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಯಾವುದೂ ಸಟ್ಟೆ ಆಗಲ್ಲ, ಮುರಿದು ಬೀಳುತ್ತೆ. ಒಪ್ಪಿದರೂ ಕೂಡ ತಾಯಿಗೋಸ್ಕರ ಹಿರಿಯರಿಗೋಸ್ಕರ ಒಪ್ತಕ್ಕಂಥದ್ದೇ ತೋರಿಸ್ತಾ ಇದೆ, ಅದು ಹಿಂಸೆನೇ. ಆರೋಗ್ಯನೂ ಚೆನ್ನಾಗಿಲ್ಲ ಮೀನಾ ಲಗ್ನ, ಹೆಚ್ಚು ತಲೆನೋವು, ಕಣ್ಣುನೋವು ಬಾಧೆಗಳು ಹೆಚ್ಚಾಗ್ಬೋದು. ಹಾರ್ಟ್ ರಿಲೇಟೆಡ್ ಇಶ್ಯೂಸು ಕೂಡ ಬರಬಹುದು ಮೋಸ್ಟ್ಲಿ ಅಷ್ಟೇ. ಇಷ್ಟು ಸೂರ್ಯನ ಮಿಥುನ ರಾಶಿ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.